ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಒಳ್ಳೆ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಕಾಫಿ ಸೋಸೋ ಸ್ಟೈನರ್ನ ಹೇಗೆ ನಾನು ಕ್ಲೀನ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಹಾಳಾಗಿದೆ ಕಾಫಿ ಸೋಸೋ ಸ್ಟೈನರು. ಫುಲ್ಲು ಬ್ಲಾಕ್ ಆಗಿರುತ್ತೆ, ಹೋಲ್ಸ್ ಎಲ್ಲ ಮುಚ್ಕೊಂಡಿರುತ್ತೆ. ಕಾಫಿ ಸೋಸಿದ್ರೂ ಬರ್ತಾ ಇರಲ್ಲ, ಎಷ್ಟು ಫುಲ್ಲು ಕ್ಲೋಸ್ ಆಗಿರುತ್ತೆ ಅದು. ಕಾಫಿ ಅಥವಾ ಟೀ ಎಲ್ಲ ಸೋಸ್ತೀವಲ್ಲ, ಅದು ಸಣ್ಣ ಸಣ್ಣ ಹೋಲಿಗೆಲ್ಲ ಸೇರಿಕೊಂಡು ಆ ಥರ ಫುಲ್ ಕ್ಲೋಸ್ ಆಗಿರುತ್ತೆ. ಅದನ್ನು ಎಷ್ಟೊಂದು ಜನ ರೀಯೂಸ್ ಮಾಡ್ಕೊಳ್ದೇ ಬಿಸಾಕೋರು ಇರ್ತಾರೆ. ಸೊ ಅದನ್ನು ನಾನು ಬಿಸಾಕೊಳ್ದೇನೆ ಮತ್ತೆ ರೀಯೂಸ್ ಹೇಗೆ ಮಾಡ್ಕೋಬೋದು, ಯಾವ ಥರ ಅದನ್ನು ಹೋಲ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಎರಡು ಸ್ಟೈನರ್ ಇದೆ. ಎರಡು ಸ್ಟೈನರು ಅಷ್ಟೇ ಇದೇ ಥರನೇ ಆಗಿದೆ. ಎರಡೂ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫುಲ್ ಕ್ಲೋಸ್ ಆಗಿತ್ತು ಎರಡೂ. ಸೊ ನಿಮಗೂ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಈ ಥರ ಯೂಸ್ ಮಾಡ್ಕೋಬೋದು ಅನ್ನೋದು. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ, ಒಳಗಡೆ ಇರೋದೆಲ್ಲ ಫುಲ್ಲು ಈ ಥರ ಬೆಂಕೀಲಿ ಸುಟ್ಟಿದ್ರೆ ಫುಲ್ಲು ಸುಟ್ಟೋಗುತ್ತೆ. ಅದೇನು ಫುಲ್ ಕ್ಲೋಸ್ ಆಗಿರುತ್ತಲ್ಲ, ಅದಷ್ಟು ಸುಟ್ಟೋಗಿ ಹೋಲ್ಸ್ ಏನು ಮುಚ್ಕೊಂಡಿತ್ತು ಅದೆಲ್ಲ ಫುಲ್ ಕ್ಲಿಯರ್ ಆಗುತ್ತೆ. ಈ ಮಾಮೂಲಿ ಹೊಸದ್ರಲ್ಲಿ ತಂದಾಗ ಎಷ್ಟು ನೀಟಾಗಿರುತ್ತಲ್ವ, ಅದೇ ಥರನೇ ಆಗುತ್ತೆ. ಅದರ ಫುಲ್ಲು ಅದು ಸುಟ್ಟೋಗೋವರೆಗೂ ನಾವು ಈ ರೀತಿ ಸಣ್ಣ ಉರಿಲಿ ಸುಟ್ಕೋಬೇಕು ಈ ಥರ. ಎಷ್ಟು ಅದು ಬ್ಲಾಕ್ ಆಗಿರುತ್ತಲ್ವ, ಅದಷ್ಟು ಫುಲ್ಲು ಕ್ಲಿಯರ್ ಆಗೋವರೆಗೂ ಈ ಥರ ಹಿಂಗೆ ಸುಟ್ಕೊಂಡ್ರೆ ಅದೊಂದು ಫುಲ್ಲು ಕ್ಲೀನ್ ಆಗುತ್ತೆ. ಒಂಥರ ಸೈಡಲ್ಲೆಲ್ಲ ರೌಂಡಿಗೆಲ್ಲ ಕಟ್ಕೊಂಡಿರುತ್ತಲ್ಲ, ಅದೆಲ್ಲ ಒಂಥರ ಕಟ್ಕೊಂಡಿರೋದೆಲ್ಲ ಬಿಟ್ಕೊಂಡಿರುತ್ತೆ. ಅದನ್ನು ನಾವು ನೀಟಾಗಿ ಬ್ರಷಲ್ಲಿ ಚೆನ್ನಾಗಿ ತಿಕ್ಕೊಂಡ್ರೆ ಫುಲ್ ಕ್ಲೀನ್ ಆಗುತ್ತೆ. ಈ ಥರ ಗ್ಯಾಸ್ ಸ್ಟವಲ್ಲಿ ಸುಟ್ಟಿದ ಮೇಲೆ ಅದು ತಣ್ಣಗಾಗ್ಬಿಡಬೇಕು. ತಕ್ಷಣವೇ ನಾವು ಅದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಹೋದರೆ ಸುಡುತ್ತೆ. ಹಾಗಾಗಿ ಅದು ತಣ್ಣಗಾಗಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಾರಲ್ಲಿ ಯಾವ ರೀತಿ ತಿಕ್ಕೊತಾ ಇದ್ದೀನಿ. ನೀಟಾಗಿ ತಿಕ್ತೀನಿ ಅದನ್ನು. ಸುಟ್ಟಿದ್ದ ಕರೆ ಎಲ್ಲ ಹೋಗಬೇಕು. ಆ ಕಲೆ ಎಲ್ಲ ಹೋಗಿ ಹೋಗೋವರೆಗೂ ನೀಟಾಗಿ ತಿಕ್ಕೊಂಡ್ರೆ ಹೊಸ ಥರನೇ ಸ್ಟ್ರೈನರ್ ರೆಡಿ ಆಗುತ್ತೆ. ಮತ್ತು ನಾವು ಕಾಫಿ ಟೀ ಸೋಸೋದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗೈತೆ ಅಲ್ವಾ. ಹೋಲು ಎಷ್ಟು ಕ್ಲೋಸ್ ಆಗಿತ್ತು. ಇವಾಗ ನೋಡಿ, ಎಲ್ಲ ಫುಲ್ಲು ಕ್ಲೋಸ್, ಹೋಲ್ ಹೋಲ್ಸ್ ಎಲ್ಲ ಹಾಗೆ ಕಾಣಿಸ್ತಾ ಇದೆ ನೋಡಿ. ಅದೇ ಥರನೇ ನಾನು ಇನ್ನೊಂದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ನೋಡಿ ಎಲ್ಲ ಫುಲ್ಲು ಕ್ಲೀನ್ ಆಗಿದೆ. ಇವಾಗ ಮತ್ತೆ ನಾವು ಯೂಸ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತೆ ಸಿಗೋಣ ಹೊಸ ವ್ಲಾಗ್ ಜೊತೆಗೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡಿ.